ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಸಮುದಾಯದ ಯುವ ಮುಖಂಡರಾಗಿರ್ತಕ್ಕಂಥ ಕಾರಜೋಳಣ್ಣವರ, ಉಮೇಶ್ ಅಣ್ಣ ಕಾರಜೋಳ ಅವರ ಆದಿಯಾಗಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಸಮುದಾಯದ ಒಕ್ಕೂಟದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಪ್ರಮುಖರೇ ಮತ್ತು ಈ ಒಂದು ಹೋರಾಟದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಬಂಧುಗಳೇ, ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪವನ್ನ ಹೋದ ವರ್ಷ ಆಗಸ್ಟ್ ಒಂದು ಇವತ್ತಿಗೆ ಒಂದು ವರ್ಷ ಆಯ್ತು, ಒಂದು ಐತಿಹಾಸಿಕ ತೀರ್ಪನ್ನ ಕೊಡ್ತು. ಏನಪ್ಪಾ ಅಂತಂದ್ರ ಒಳ ಮೀಸಲಾತಿ ವಿಚಾರವಾಗಿ ಆಯಾ ರಾಜ್ಯಗಳು ಅವ್ರದೇ ಆದಂತ ಏರ್ಪಾಡನ್ನು ಮಾಡ್ಬೇಕಂತಕ್ಕಂತ ಒಂದು ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ರು ಸಹ ಆ ಒಂದು ತೀರ್ಪಿನ ಅನುವಾಗಿ ಈಗಾಗಲೇ ದೇಶದಲ್ಲಿ ಇವತ್ತು ತೆಲಂಗಾಣ ಆಗ್ಲಿ, ಆಂಧ್ರದಲ್ಲಿ ಆಗ್ಲಿ ಮತ್ತು ಹರಿಯಾಣದಾಗಲಿ ಆಗ್ಲಿ ಮೀಸಲಾತಿಯನ್ನ ಜಾರಿ ಆಗಿದೆ ಇವತ್ತಿನ ದಿವಸ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಒಂದು ದತ್ತಾಂಶದ ಕೊರತೆ ಇದೆ. ದತ್ತಾಂಶದ ನೆಪವಡ್ಡಿ ಇವತ್ತಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಸದಸ್ಯರು ಕುಂಟು ನೆಪವನ್ನು ಹೇಳುತ್ತಾ ಮಾದಿಗರ ಅನ್ಯಾಯ ಮಾಡ್ತಾರೆ ಅಂತಕ್ಕಂಥದ್ದನ್ನು ಮುಂದುವರಿಸುತ್ತಾನೆ ಬರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಈ ದೇಶದಲ್ಲಿ ಯಾವ ಸಮುದಾಯ ಕೂಡ ಇಷ್ಟು ದೀರ್ಘಕಾಲದ ಹೋರಾಟ ಮಾಡಿಲ್ಲ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಇದು ಮೊದಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಿದ್ದೀನಿ. ಇಂಥ ಒಂದು ಸಮುದಾಯಕ್ಕೆ ನೀವು ಯಾಕ ಮೀನ ಮೀನ ಮೆಣಸ ಎನಿಸಿ ಇವತ್ತು ಕಡೆಗಣಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಇವತ್ತು ತಮ್ಮಿಂದ ನಾವು ಉತ್ತರನ ಬಯಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನೀವು ಅಂಕಿ ಸಂಖ್ಯೆಗಳ ಮೇಲೆ ರಾಜಕಾರಣ ಮಾಡ್ತಿದ್ರಪ್ಪ ಅಂತಂದ್ರ ಬಂಧುಗಳೇ ಅರ್ಥ ಮಾಡ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ರಾಜ್ಯದಲ್ಲಿ ಅನೇಕ ಪರಿಶಿಷ್ಟ ಜಾತಿಗೋಸ್ಕರ ಅನೇಕ ಅಧ್ಯಯನಗಳನ್ನು, ವರದಿಗಳನ್ನು, ಆಯೋಗಗಳನ್ನು ರಚನೆ ಮಾಡಿದ್ದೀರಿ. ಇವತ್ತು ಹಾವನೂರ ವರದಿಯಿಂದ ಹಿಡಿದು ಇವತ್ತ ಸದಾಶಿವ ಆಯೋಗದ ಜೊತೆಗೂಡಿ ಇವತ್ತ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯವರು ಕೂಡ ಆದ್ರೂ ಕೂಡ, ಕಾಂತರಾಜ್ ವರದಿ ಕೂಡ ಆದ್ರೂ ಕೂಡ ಮಾದಿಗರ ರಾಜ್ಯದಲ್ಲಿ ನಂಬರ್ ಒನ್ ತಕ್ಕ ಒನ್ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಸಾಬೀತಾಗಿದೆ. ಆದ್ರೂ ಕೂಡ ಇಷ್ಟೊಂದು ಬಹುಸಂಖ್ಯಾತ ಇರ್ತಕ್ಕಂಥ ಮಾದಿಗರಿಗೆ ನೀವು ಯಾಕೆ ಅನ್ಯಾಯ ಮಾಡ್ತಕ್ಕಂತೀರಿ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಮ್ಗ ಯಕ್ಷ ಪ್ರಶ್ನೆಗೆ ಕಾಡ್ತಾ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳೇ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಈಗಾಗಲೇ ನನಗೂ ಕರೆಸಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಾತಾಡಕ ಸಿಂದಗಿ ವತಿಯಿಂದ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಜಿಲ್ಲಾ ಪ್ರಮುಖ ಅಣ್ಣರಿಗೆ ಒಂದು ಧನ್ಯವಾದಗಳನ್ನು ಹೇಳುತ್ತಾ ನಾನು ಯಾರನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್.
ಸತತವಾಗಿ ಮೂವತ್ತು ವರ್ಷ ಮೇಲೆ ನಾವು ಹೋರಾಟ ಮಾಡ್ತಾ ಬಂದೆವು.
Last election but last election Siddaramaiah ಅವರೇ ಒಪ್ಕೊಂಡ್ರು, ಮಾದಿಗರಿಂದ ನಾವು ಸೋತೇವೆ ಅಂತೇಳಿ. ಈಗ ಇನ್ನೊಮ್ಮೆ ಅವ್ರಿಗೆ ನಾವೆಲ್ಲರೂ ಪಾಠ ಕಲಿಸ್ಬೇಕಾಗ್ಯದ. ಇವತ್ತಿದು ಶಾಂತಿಕ ಶಾಂತಿಕ ಹೋರಾಟ. ಮೂವತ್ತು ವರ್ಷ ಆಯ್ತು, ಇನ್ನೇನು ಹೋರಾಟ ಮಾಡಂಗಿಲ್ಲ. ಇವತ್ತು ನಾವು ಡಿ ಸಿ ಆಫೀಸಿಗೆ ಕೀಲಿ ಹಾಕ್ತೇವೆ ಇಲ್ಲಿ. ಇದು ಆದ್ಮೇಲೆ ಇವತ್ತಿನಿಂದ ಹದಿನೈದು ಹದಿನಾರನೇ ತಾರೀಕಿನವರೆಗೆ ಯಾವುದೇ ಎಮ್ ಎಲ್ ಎ ಇರಲಿ, ಮಿನಿಸ್ಟರ್ ಇರಲಿ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ನಡೆಸಿಕೊಡ್ಲಾರ್ದಂಗೆ ನೋಡ್ಕೋತೀವಿ. ಅದಕ್ಕೂ ಮೀರಿದ್ರು ಅಂದ್ರೆ
ಏ ಅಲ್ಲಿ ಮಾತಾಡ್ಬೇಡ್ರಪ್ಪ, ಸುಮ್ ಕೊಡ್ರಿ.
ಅದಕ್ಕೂ ಮೀರಿದು ಅಂದ್ರೆ ಮಾಡ್ಲಿಲ್ಲ ಅಂದ್ರೆ ಒಳ ಮೀಸಲಾತಿ ಜಾರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಕೀಲಿ ಹಾಕ್ತೇವೆ ಅಂತ ನಾವು ಹೇಳ್ತೀವಿ. ಸಿದ್ದರಾಮಯ್ಯ ಅವ್ರಿಗೆ ಒಂದು ನೆನಪು ಮಾಡಿಕೊಡ್ತೀನಿ, ಅಹಿಂದ ಹೆಸರು ಹೇಳ್ಕೊಂಡು ಸರ್ಕಾರ ಬರ್ತಾರ, ಸಿ ಎಂ ಹಾಕಾರ, ಅದನ್ನೇ ನೆನಪು ಹಾರಿಬಿಡ್ತಾರ. ಈ ಭೂಮಿಯ ಮೂಲ ನಾವು, ಮೂಲ ಪುರುಷರು ನಾವು. ನಮ್ಮನ್ನ ಕೆರಳಬೇಡ್ರಿ ಅಂತ ಕೇಳ್ತೇವೆ. ಶಾಂತ ರೀತಿ ಇದ್ದೇವು ಇಟ್ಟದನ, ಈಗಿಲ್ಲ. ಈಗ ನಮ್ದು ಇನ್ನೊಂದು ರೂಪ ನೀವು ನೋಡ್ತೀರಿ ಅಂತ ಹೇಳ್ತೇನೆ ನಾನು. ಇವತ್ತು ನಾವು ಒಂದೇ ಇದ್ರವ್ರು ಬಂದೆವು. ನಾಳೆ ದಿನಮಾನದಾಗ ನಮ್ಮ ಉಪಜಾತಿಗಳು, ರೈಟು ಲೆಫ್ಟ್ ಎಲ್ಲರೂ ಕೂಡಿ, ಬೋವಿ, ಬಂಜಾರ, ಅಲಿಮಾರಿ ಎಲ್ಲ ಸಮಾಜದವರು ಸೇರಿ, ಯಾಕಂದ್ರೆ ಒಳ ಮೀಸಲಾತಿ ನಮ್ಗೊಬ್ಬರಿಗೆ ಇಲ್ಲ, ಎಲ್ಲರಿಗೆ ಅದ, ಎಲ್ಲರೂ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾನು ಚೇತ್ ವಾರ್ನಿಂಗ್ ಕೊಟ್ಟು ಇಲ್ಲಿಗೆ ನಾನು ಮುಕ್ತಾಯ.
ಸಾಂಕೇತಿಕವಾಗಿ ಕೀಲಿ ಹಾಕಿ ತಮ್ಮಿಂದ ಮನವಿ ಸಿ ಎಂ ಅವರಿಗೆ ಇದರ ಬಗ್ಗೆ ಹೇಳ್ತಾರೆ. ಇಡೀ ರಾಜ್ಯಾದ್ಯಂತ ನಡೆದದ್ದು ಇದು ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಆಗ್ತದೆ. ಇವತ್ತಿಗೆ ಒಂದು ವರ್ಷ ಆಯ್ತು. ನೂರ ಒಂದು ಜಾತಿಗೂ ಇದು ಅನುಕೂಲ ಆಗ್ತದೆ. ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಮಾಡ್ಯದ. ಇಲ್ಲೇ ಪಕ್ಕದ ತೆಲಂಗಾಣದಾಗೂ ಇದರ ಆದೇಶ ಆಗ್ಯಾದ ಆಗ್ಯಾದ. ಆಂಧ್ರ ಪ್ರದೇಶ ತಾರೀಕಿಗೆ ಒಳಗೆ ಜಾರಿ ಮಾಡಲಿಲ್ಲ ಅಂದ್ರೆ ಆಗಸ್ಟ್ ಹದಿನೈದು ಉತ್ಪಾದನಾ ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾರೆ ಅಂತ ಹೇಳಿ.
ಸರ್, ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ತಲುಪಿಸ್ಬೇಕಷ್ಟೇ, ಮತ್ತೆ ನಮ್ಮ ಕಳಕಳಿ ಈಗ ಸಾಕಷ್ಟು ಅನ್ಯಾಯ ಆಗಿದೆ. ಮೂವತ್ತು ವರ್ಷದಿಂದ ಸಾಕಷ್ಟು ಮೂವತ್ತು ವರ್ಷದಿಂದ ಹೆಚ್ಚಿಗೆ ಇದನ್ನ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ತಾವು ದಯಮಾಡಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ತಲುಪಿಸ್ಬೇಕಂತ ತಮ್ಮಲ್ಲಿ ಕಳಕಳಿ.